ಲಕ್ಷ್ಮೀ ಪೂಜೆ ಅಥವಾ ಲಕ್ಷ್ಮೀ ಆರಾಧನೆ ಅಂತ ಹೇಳಿದ್ರೆ ನಾವು ಶುಕ್ರವಾರದ ದಿನ ಅದಕ್ಕೆ ಬಹಳ ಪ್ರಾಶಸ್ತ್ಯವಾಗಿರುತ್ತೆ ಅಂತ ನಂಬಿರ್ತೀವಿ. ಹಾಗೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಲಕ್ಷ್ಮೀ ಪೂಜೆಯನ್ನು ಶುಕ್ರವಾರನೇ ಹೆಚ್ಚಾಗಿ ಮಾಡ್ತೀವಿ. ಆದರೆ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಗುರುವಾರಕ್ಕೆ ಮೀಸಲಿಡ್ತೀವಿ. ಗುರುವಾರದ ದಿನ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಈ ಸಲದ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ನಮಗೆ ಸಿಗ್ತಾ ಇತ್ತು. ಆಗಲೇ ಮೂರು ಗುರುವಾರಗಳು ಕಳೆದು ಹೋಗಿದೆ. ಮೂರು ಗುರುವಾರದ ಲಕ್ಷ್ಮೀ ಪೂಜೆ ಯಾರ್ಯಾರು ಮಾಡೋಕ್ಕೆ ಆಗಿಲ್ಲ ಅವರು ಖಂಡಿತ ತಪ್ಪದೆ ನಾಳೆ ಅಂದರೆ ಕೊನೆಯ ಈ ಒಂದು ಮಾರ್ಗಶಿರ ಮಾಸದ ಕೊನೆಯ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ಈ ಸಲ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಮೂರು ಗುರುವಾರಗಳು ಆಲ್ರೆಡಿ ಕಳೆದು ಹೋಗಿದೆ, ಇನ್ನು ಒಂದು ಗುರುವಾರ ಉಳ್ಕೊಂಡಿದೆ. ಆ ಒಂದು ಗುರುವಾರ ಅಂದರೆ ನಾಳೆ ತಪ್ಪದೆ ಎಲ್ಲರೂ ಕೂಡ ಈ ಒಂದು ಲಕ್ಷ್ಮೀ ಪೂಜೆ ಮಹಾಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡಿ. ಈ ಹಿಂದಿನ ಗುರುವಾರದ ಲಕ್ಷ್ಮೀ ಪೂಜೆಗಳು ಯಾವ್ಯಾವುದೋ ಕಾರಣಕ್ಕೆ ನಿಂತು ಹೋಗಿರ್ಬೋದು, ಶುರು ಮಾಡೋಕ್ಕಾಗದೇ ಇರ್ಬೋದು. ಆದರೆ ನಾಳೆ ತಪ್ಪದೆ ಈ ಒಂದು ಪೂಜೆಯನ್ನು ಮಾಡಿ. ಮಾರ್ಗಶಿರ ಮಾಸದಲ್ಲಿ ವಿಷ್ಣು ಭಗವಾನ್ ಅವರಿಗೆ ನಾವು ವಿಶೇಷ ಒಂದು ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಈ ಒಂದು ಪ್ರಾಧಾನ್ಯತೆ ಸಿಕ್ಕತ್ತೆ. ಹಾಗಾಗಿ ಇದು ಲಕ್ಷ್ಮೀ ದೇವರು ಹಾಗೆ ವಿಷ್ಣು ಭಗವಾನ್ರವರಿಗೂ ವಿಶೇಷವಾದ ಮಾಸ ಅಂತ ಹೇಳಲಾಗತ್ತೆ. ಹಾಗಾಗಿ ನಾವು ಲಕ್ಷ್ಮೀ ದೇವಿಯನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಈ ಮಾರ್ಗಶಿರ ಮಾಸದಲ್ಲಿ ಒಂದು ಗುರುಬಲ ತುಂಬ ಇರುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಎಲ್ಲರ ಜಾತಕದಲ್ಲೂ ಕೂಡ ಗುರುಗ್ರಹ ಅಂತ ಏನಿರುತ್ತೆ, ಒಂದು ಜಾತಕದ ಬಲದ ಮೇಲೆ ಗುರುಸ್ಥಾನ ಹೇಳಿದರೆ ತುಂಬ ಒಳ್ಳೆಯ ಸ್ಥಾನದಲ್ಲಿ ಇರುತ್ತೆ. ಋಷಿ ಮುನಿಗಳು ಹಾಗೆ ಹಿರಿಯರು ಹೇಳೋ ಪ್ರಕಾರ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುಬಲ ಕಮ್ಮಿ ಇರುವಂಥವ್ರು, ಮದುವೆ ಆಗದೇ ಇರುವಂಥವ್ರು, ಒಳ್ಳೆ ಉದ್ಯೋಗವನ್ನು ಬಯಸ್ತಾ ಇರ್ತಾರೆ, ಅವರು ಆಗಿರೋಲ್ಲ, ಅವರಿಗೆಲ್ಲ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹೇಗೆ ಲಕ್ಷ್ಮೀ ಆರಾಧನೆಗೂ ಗುರುಗ್ರಹಕ್ಕೂ ಹೇಗೆ ಅಂತ ಹೇಳಿದ್ರೆ, ನೀವು ಲಕ್ಷ್ಮೀ ಆರಾಧನೆನ ಗುರುವಾರದ ದಿನ ಮಾಡೋದ್ರಿಂದ ಮಾರ್ಗಶಿರ ಮಾಸದಲ್ಲಿ ಎರಡೂ ಕೂಡ ಆಗುತ್ತೆ. ಹಾಗೆ ಜೊತೆಗೆ ಭಗವಾನ್ ವಿಷ್ಣು ಅವರ ಆಶೀರ್ವಾದವು ಕೂಡ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಗುರುವಾರದ ದಿನ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಕ್ಕತ್ತೆ, ಹಾಗೆ ಭಗವಾನ್ ವಿಷ್ಣು ಅವರ ಆಶೀರ್ವಾದ ಸಿಕ್ಕತ್ತೆ. ಹಾಗೆ ನಮ್ಮ ಜಾತಕದಲ್ಲಿ ಕೂಡ ಗುರುಗ್ರಹ ಏನಿರುತ್ತೆ ಅದು ಬಲಿಷ್ಠವಾಗುತ್ತೆ, ಅದು ಬಲವಾಗುತ್ತೆ. ಹಾಗೆ ಅದರಿಂದ ನಮ್ಗೆ ಏನಾದರೂ ತೊಂದರೆಗಳಿದ್ರೆ ಅದು ಕೂಡ ಆರಾಮಾಗಿ ಪರಿಹಾರ ಆಗುತ್ತೆ ಅಂತ ಹೇಳುತ್ತಾರೆ ಹೇಳ್ತಾರೆ. ಹಾಗೆ ಈ ಒಂದು ಆಚರಣೆ ಹೇಗೆ ಅನ್ನೋದನ್ನು ಈಗ ನೋಡೋಣ. ಇಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆ ಮಾರ್ಗಶಿರ ಮಾಸದಲ್ಲಿ ಮಾಡಬೇಕಂತ ಹೇಳಿದ್ರೆ ನೀವು ಕಳಸ ಇಟ್ಟಾದರೂ ಮಾಡಬಹುದು, ಅಥವಾ ನೀವು ದೇವರ ಲಕ್ಷ್ಮೀ ಫೋಟೋ ಆದರೂ ಇಟ್ಬಿಟ್ಟು ಮಾಡ್ಬೋದು, ಅಥವಾ ನಿಮ್ಗೆ ಏನೂ ಆಗಿಲ್ಲ ಅಂತ ಹೇಳಿದ್ರೆ ಲಕ್ಷ್ಮೀ ನಾಣ್ಯ ಇರುತ್ತಲ್ಲ ಅದನ್ನಾದರೂ ಇಟ್ಟು ಕೂಡ ನೀವು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡ್ಬೋದು.
ಇನ್ನು ನೀವು ಫೋಟೋವನ್ನು ಇಟ್ಟು ಮಾಡೋದಾದರೆ ಲಕ್ಷ್ಮೀನಾರಾಯಣ ಸಮೇತವಾಗಿ ಒಂದು ಇರುತ್ತಲ್ಲ, ಆ ಒಂದು ಫೋಟೋವನ್ನು ತಂದು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಕೇವಲ ಲಕ್ಷ್ಮೀ ದೇವಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ಖಂಡಿತ ಬರೋದಿಲ್ಲ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಈ ಒಂದು ಆಚರಣೆಗೆ. ಈ ಒಂದು ಮಾಸನೇ ಲಕ್ಷ್ಮೀನಾರಾಯಣರಿಗೆ ಮೀಸಲಾಗಿರುತ್ತೆ, ಭಗವಾನ್ ವಿಷ್ಣು ಅವ್ರಿಗೆ ಮೀಸಲಾಗಿರುತ್ತೆ ಅಂತ ನಾನು ಹೇಳಿದೆ. ಹಾಗೆ ಗುರುಗ್ರಹಕ್ಕೂ ಗುರುಬಲಕ್ಕೂ ಒಳ್ಳೆಯದು ಅಂತ ಹೇಳಿದೆ. ಹಾಗಾಗಿ ಗುರುವಾರ ಲಕ್ಷ್ಮೀ ಆರಾಧನೆಯನ್ನು ಈ ಒಂದು ಮಾಸದಲ್ಲಿ ಮಾಡ್ತೀವಿ. ಹಾಗಾಗಿ ನೀವು ಕೇವಲ ಲಕ್ಷ್ಮೀ ಫೋಟೋವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಫೋಟೋ ಇಡ್ತೀರಾ ಅಂತ ಹೇಳಿದ್ರೆ ನೀವು ಲಕ್ಷ್ಮೀನಾರಾಯಣ ಇರುವಂತಹ ಒಟ್ಟಿಗೆ ಇರುವಂತಹ ಫೋಟೋನ ಇಟ್ಟು ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ನೀವು ಲಕ್ಷ್ಮೀ ನಾಣ್ಯವನ್ನು ಇಟ್ಟು ಕೂಡ ಅದಕ್ಕೆ ಪೂಜೆ ಮಾಡಬಹುದು, ಲಕ್ಷ್ಮೀ ಸಮಾನವಾಗಿ ಭಾವಿಸ್ಕೊಳ್ತಾ. ಇನ್ನು ನೀವೇನಾದರೂ ಕಳಸ ಇಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ಅದಂತೂ ತುಂಬಾ ಶ್ರೇಷ್ಠ. ಕಳಸವನ್ನಿಟ್ಟು ನೀವು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡ್ಬೋದು. ಎಲ್ಲದಕ್ಕಿಂತ ನೀವು ಲಕ್ಷ್ಮೀನಾರಾಯಣ ಫೋಟೋ ಇಡೋದಕ್ಕಿಂತನೂ ಲಕ್ಷ್ಮೀ ನಾಣ್ಯ ಇಟ್ಟು ಪೂಜೆ ಮಾಡೋದಕ್ಕಿಂತನೂ ಈ ಒಂದು ರೀತಿ ಕಳಸವನ್ನು ಇಟ್ಟು ನೀವು ಈ ಒಂದು ಮಾಸದಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಲಾಗುತ್ತೆ. ಅಕಸ್ಮಾತ್ ಈಗ ಕೆಲವು ಕಡೆ ಕಳಸ ಇಡುವಂಥ ಪದ್ಧತಿ ಇರೋದಿಲ್ಲ, ಅಂತಹವರು ಏನು ತೊಂದರೆ ಇಲ್ಲ. ಯಾಕಂದರೆ ನಿಮ್ಮ ಪದ್ಧತಿ ಹೇಗಿರುತ್ತೆ ಹಾಗೆ ನೀವು ಆಚರಣೆ ಮಾಡಲೇಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಲಕ್ಷ್ಮೀನಾರಾಯಣ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಬೆಳ್ಳಿ ನಾಣ್ಯ, ಲಕ್ಷ್ಮೀ ನಾಣ್ಯನೇ ಆಗಬೇಕು, ಅದನ್ನು ಇಟ್ಟು ಸಹ ಪೂಜೆಯನ್ನು ಮಾಡಬಹುದಾಗಿದೆ. ಹಾಗೆ ಇದರ ಆಚರಣೆ ಯಾರು ಬೇಕಾದರೂ ಮಾಡ್ಬೋದು. ಅವರ ಕುಟುಂಬದಿಂದ ಈ ಒಂದು ಆಚರಣೆ ಬಂದಿರಬೇಕು, ಅದರ ಪದ್ಧತಿ ಇರಬೇಕು ಅಂತ ಖಂಡಿತ ಏನಿಲ್ಲ. ನಿಮ್ಮಲ್ಲಿ ಕಳಸ ಇಡೋದು ಬಿಡೋದು ಅದೊಂದು ಮಾತ್ರ ನಾ ಪದ್ಧತಿ ವಿಚಾರಕ್ಕೆ ಹೇಳಿದೆ ಹೊರತು ಅದು ಬಿಟ್ಟು ನೀವು ಸಾಮಾನ್ಯವಾಗಿ ಈಗ ಹೊಸದಾಗಿ ಶುರು ಮಾಡೋರು ಕೂಡ ಈ ಒಂದು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಹಾಗೆ ಇದರ ಗುರುವಾರ ನೀವು ಲಕ್ಷ್ಮೀ ಪೂಜೆ ಮಾಡೋದಾದರೆ, ವ್ರತವನ್ನು ಆಚರಣೆ ಮಾಡಿದ್ರೆ ಅದರದ್ದೇ ಒಂದು ಗುರುವಾರ ಲಕ್ಷ್ಮೀ ವ್ರತದ ಪೂಜೆ ಬುಕ್ ಅಂತ ಒಂದು ಸಿಕ್ಕತ್ತೆ. ಅದನ್ನು ಕೂಡ ಎಲ್ಲ ಬುಕ್ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಅದನ್ನು ತಂದು ಕೂಡ ನೀವು ನೋಡ್ಕೊಳ್ಬೋದು, ಯಾವ ರೀತಿ ಮಂತ್ರಗಳಿದೆ, ಯಾವ ವಿಧಾನ ಅನ್ನೋದೆಲ್ಲ ನೋಡ್ಕೊಳ್ಬೋದು. ನಾನಿಲ್ಲಿ ಸಿಂಪಲ್ ಒಂದು ಮೆಥಡನ್ನು ಹೇಳ್ಕೊಡ್ತೀನಿ. ಯಾಕಂದರೆ ಎಲ್ಲರೂ ಬ್ಯುಸಿ ಇರ್ತೀರಾ, ಕೆಲವರು ಕೆಲ್ಸಕ್ಕೆ ಹೋಗೋರು ಇರ್ತೀರಾ, ಆದರೂ ವ್ರತಾಚರಣೆ ಮಾಡಬೇಕಾಗತ್ತೆ. ಅಂಥವ್ರಿಗೆ ನಾನಿಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಇನ್ನು ಸಾಮಾನ್ಯವಾಗಿ ಯಾವುದೇ ಹಬ್ಬ ಹರಿದಿನ ಆಗಲಿ, ಅದು ವಿಶೇಷ ವ್ರತ ಪೂಜೆ ಅಂತಾಗಲಿ, ನಿಮ್ಮ ಮನೆಯಲ್ಲಿ ಬೇಗ ಎದ್ದು ನೀವು ಎಲ್ಲ ರೀತಿಯ ನಿಮ್ಮ ದೈನಂದಿನ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಳ್ತೀರಾ. ಈ ಒಂದು ಗುರುವಾರ ಲಕ್ಷ್ಮೀ ವ್ರತ ಏನಿದೆ, ಲಕ್ಷ್ಮೀ ಪೂಜೆ ಏನಿದೆ, ಅದನ್ನು ನೀವು ಗುರುವಾರದ ಸಂಜೆ ಅಂದರೆ ಮುಸ್ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈ ಒಂದು ವ್ರತಕ್ಕೆ ಇದೇ ಒಂದು ಸಮಯ ತುಂಬ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಕೆಲಸಕ್ಕೆ ಹೋಗೋರು ಕೂಡ ಆ ಒಂದು ವಾರದಲ್ಲಿ ಒಂದು ದಿನ ನೀವು ಬೇಗನೆ ಬಂದು ಸ್ನಾನ ಮಾಡಿ ಶುಭ್ರರಾಗಿ ಆನಂತರ ಈ ಒಂದು ವ್ರತವನ್ನು ಆಚರಣೆ ಮಾಡಬೇಕು. ಬೆಳಗ್ಗೆ ಮಾಡಬಾರ್ದು ಅಂತ ಅಲ್ಲ, ಆದರೆ ಈ ಒಂದು ಗುರುವಾರದ ಲಕ್ಷ್ಮೀ ಪೂಜೆಗೆ ಅಥವಾ ಲಕ್ಷ್ಮೀ ವ್ರತಕ್ಕೆ ಸಂಜೆಯ ಸಮಯ ಅಂದರೆ ಗೋಧೂಳಿ ಸಮಯ ಬಹಳ ಶ್ರೇಷ್ಠವಾದದ್ದು. ಲಕ್ಷ್ಮೀನ ಆಗಮನ ಮಾಡ್ಕೊಳ್ತಿರ್ತೀವಿ ನಾವು, ಲಕ್ಷ್ಮೀನ ಬರ್ಮಾಡ್ಕೊಳ್ತಿರ್ತೀವಿ. ಹಾಗಾಗಿ ನಮಗೆ ಈ ಒಂದು ಸಮಯ ಬಹಳ ಶ್ರೇಷ್ಠ. ಇನ್ನು ಆಗದೇ ಇಲ್ಲ ಅಂತ ಹೇಳೋರು ಬೆಳಗ್ಗೆ ಯಾವಾಗಂದ್ರೆ ಅವಾಗ ಮಾಡೋದಕ್ಕೆ ಬರಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಅಥವಾ ಆದಷ್ಟು ಬೇಗ ಒಂದು ಐದೂವರೆ ಒಳಗಾದರೂ ಈ ಒಂದು ಪೂಜೆಯನ್ನು ಮುಗಿಸಿರ್ಬೇಕಾಗತ್ತೆ. ಹಾಗೆ ನೀವು ಪೂಜೆ ಅಂತ ಹೇಳಿದ್ರೆ ನೀವು ಕುಂಕುಮಾರ್ಚನೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ತುಂಬ ಅದರಲ್ಲೂ ಮುತ್ತೈದೆಯರಿಗೆ ಒಂದು ಮಾಂಗಲ್ಯ ಸೌಭಾಗ್ಯ ಸಿಗಲಿ ಅಂತ ಹೇಳಿ ಈ ರೀತಿ ಒಂದು ಬೇಡಿಕೊಂಡು ನೀವು ಈ ಒಂದು ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಕುಂಕುಮಾರ್ಚನೆ ಈ ಒಂದು ಲಕ್ಷ್ಮೀ ದೇವಿಗಾಗಲಿ ಅಮ್ಮನವ್ರಿಗಾಗಲಿ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ಕುಂಕುಮಾರ್ಚನೆ ಮಾಡ್ಬೋದು. ಹಾಗೆ ಲಕ್ಷ್ಮೀ ಸಹಸ್ರನಾಮವನ್ನು ನೀವು ಪಠನೆ ಮಾಡ್ಬೋದು, ಲಕ್ಷ್ಮೀ ಅಷ್ಟೋತ್ತರವನ್ನು ಪಠನೆ ಮಾಡ್ಬೋದು. ಇಲ್ಲ ಅಂದರೆ ಈ ಒಂದು ವ್ರತದ ಬುಕ್ಕಲ್ಲಿ ಮಂತ್ರಗಳನ್ನು ನೀಡಿರ್ತಾರೆ, ಅದನ್ನು ಕೂಡ ನೀವು ಹೇಳ್ಬೋದು. ಸಾಮಾನ್ಯವಾಗಿ ಮಹಾಲಕ್ಷ್ಮಿ ಸ್ತೋತ್ರ ಅಥವಾ ಲಕ್ಷ್ಮೀ ಸ್ತೋತ್ರ ಏನಿರುತ್ತೆ ಅದನ್ನು ಕೂಡ ನೀವು ಹೇಳ್ಬೋದು. ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಕಳಸ ಇಟ್ಟೋರು ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಉಪವಾಸ ಅಂತ ನಾನು ಅಂದರೆ ಯಾವಾಗಲೂ ನಾನು ಹೇಳೋ ಹಾಗೆ ಹಣ್ಣು ಹಂಪಲು ತಿನ್ನೋದು, ಇಲ್ಲಾಂದರೆ ಬೇಯಿಸದೇ ಇರುವಂಥ ಆಹಾರ ತಿನ್ನೋದು ಅಥವಾ ಅನ್ನದ ಪದಾರ್ಥಗಳನ್ನು ತ್ಯಜಿಸುವಂಥದ್ದು ಉಪವಾಸದ ಲೆಕ್ಕಕ್ಕೆ ಸೇರಿಕೊಳ್ಳುತ್ತೆ. ಹಾಗೆ ಕೂಡ ನೀವು ಈ ಒಂದು ವ್ರತಾಚರಣೆಯನ್ನು ಮಾಡ್ಬೋದು. ಹಾಗೆ ನೈವೇದ್ಯದ ವಿಚಾರಕ್ಕೆ ಅಂತ ಬಂದರೆ ಕಡಲೆಕಾಳು ಅಥವಾ ಕಡಲೆಬೇಳೆನ ಉಪಯೋಗಿಸಿ ಒಂದು ಸಿಹಿ ಪದಾರ್ಥವನ್ನು ಮಾಡೋದು ತುಂಬ ಒಳ್ಳೆಯದು. ಕಡಲೆಕಾಳು ಗುರುಗ್ರಹದ ಧಾನ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಗುರುವಾರದ ದಿನ ಲಕ್ಷ್ಮೀ ಆರಾಧನೆಯನ್ನು ಮಾಡ್ತಿರೋದ್ರಿಂದ ಸಿಹಿ ಪದಾರ್ಥ ಮಾಡಿದ್ರೆ ಲಕ್ಷ್ಮೀ ದೇವಿಗೂ ಪ್ರಿಯ, ಹಾಗೆ ವಿಷ್ಣು ಭಗವಾನವ್ರಿಗೂ ಪ್ರಿಯವಾಗುತ್ತೆ. ಹಾಗೆ ಗುರುವಾರದ ದಿನ ಆಚರಣೆ ಆದ್ದರಿಂದ ಕಡಲೆಕಾಳನ್ನು ಬಳಸಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಡಲೆ ಬೇಳೆಯನ್ನು ಕೂಡ ನೀವು ಉಪಯೋಗಿಸಿ ಮಾಡ್ಬೋದು. ಆದರೆ ಅತಿ ಹೆಚ್ಚು ಶ್ರೇಷ್ಠ ಅಂತ ಹೇಳಿದ್ರೆ ಕಡಲೆಕಾಳಾಗಿರುತ್ತೆ. ನೀವು ಕಡಲೆಕಾಳಿಂದ ಏನಾದ್ರು ಸಿಹಿ ಪದಾರ್ಥಗಳನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಕಡಲೆಕಾಳಿಂದ ಏನೊಂದು ನಿಮ್ಮ ಹಿರಿಯರು ಮಾಡ್ಕೊಂಡು ಬಂದಿರ್ತಾರೆ ಸಿಹಿ ಪದಾರ್ಥ, ಅದನ್ನು ಮಾಡಬಹುದು. ಅಥವಾ ಕಡಲೆಬೇಳೆನ ಉಪಯೋಗಿಸಿ ನೀವು ಸಿಹಿ ಪದಾರ್ಥ ಅಂದರೆ ಕಡಲೆಬೇಳೆ ಪಾಯಸ ಆಗಿರ್ಬೋದು, ಯಾವುದೇ ಒಂದು ರೀತಿ ಮಾಡ್ಬೋದು. ಆಮೇಲೆ ನೀವು ಪೂಜೆ ಎಲ್ಲ ಮುಗಿಸಿ ಅಂದು ಸಂಜೆ ನೀವು ಐದು ಜನ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಆಗ ನೀವು ಬೇಕಿದ್ದರೆ ಖಾರ ಪದಾರ್ಥಗಳು ಅಂದರೆ ಕಡಲೆಕಾಳಿನ ಉಸ್ಲಿ, ಕಡಲೆಬೇಳೆ ಕೋಸಂಬರಿ, ಹೀಗೆ ನೀವು ಕುಂಕುಮ ತಗೊಂಡೋಗೋಕೆ ಬಂದಿರ್ತಾರಲ್ಲ ಅವರಿಗೆ ನೀವು ಕೊಡಬಹುದು. ಅದು ಕೂಡ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಈ ಒಂದು ರೀತಿ ಈ ಒಂದು ವ್ರತಾಚರಣೆಯನ್ನು ಮಾಡಿದ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಈ ಒಂದು ವ್ರತದ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಖಂಡಿತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನನಗೆ ತಿಳಿದಿದ್ದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಈ ಒಂದು ವ್ರತವನ್ನು ನಾನು ಆಗಲೇ ಹೇಳ್ದಂಗೆ ಯಾರು ಬೇಕಿದ್ರೂ ಮಾಡ್ಬೋದು, ನಿಮ್ಮ ಪದ್ಧತಿಯಲ್ಲೇ ಬಂದಿರಬೇಕಂತ ಖಂಡಿತ ಏನಿಲ್ಲ. ಯಾರು ಬೇಕಾದರೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಎಷ್ಟೆಲ್ಲ ಒಂದು ಉಪಯೋಗಗಳಿದೆ, ಹಾಗೆ ಎಷ್ಟೆಲ್ಲ ಒಂದು ಪ್ರಯೋಜನಗಳಿದೆ, ಎಷ್ಟೆಲ್ಲ ನಮಗೆ ಒಳಿತಾಗುತ್ತೆ ಈ ಒಂದು ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ. ಹಾಗಾಗಿ ನಾಳೆ ಕೊನೆಯ ಒಂದು ಅವಕಾಶ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕೆ ಯಾರೂ ಕೂಡ ತಪ್ಪಿಸ್ಕೊಳ್ಬೇಡಿ. ಖಂಡಿತ ಮಿಸ್ ಮಾಡದೆ ಈ ಒಂದು ಪೂಜೆಯನ್ನು ಮಾಡಿ. ಇದರಿಂದ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಆರ್ಥಿಕ ಸಮಸ್ಯೆ ಬಗೆಹರುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಹಾಗೆ ಇನ್ನು ಈ ಒಂದು ಪೂಜೆ ಮಾಡಬೇಕಂತ ಹೇಳಿದ್ರೆ ಇನ್ನು ಮುಂದಿನ ವರ್ಷದ ತನಕ ನಾವು ಕಾಯ್ತಾ ಇರಬೇಕಾಗತ್ತೆ. ಇನ್ನು ಶುಕ್ರವಾರ ಮಾಮೂಲಿ ಲಕ್ಷ್ಮೀ ಪೂಜೆ ಮಾಡೋ ಹಾಗೆ ಮಾಡೋದು ಇದ್ದೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಅದು ಬಿಟ್ಟು ಮಾರ್ಗಶಿರ ಮಾಸದಲ್ಲಿ ಬರುವಂತಹ, ಅದ್ರ ಜೊತೆಗೆ ನಮಗೆ ಗುರುಬಲವೂ ಕೂಡ ಒಳ್ಳೆಯದಾಗುವಂತಹ ಪೂಜೆಯನ್ನು ಯಾರೂ ತಪ್ಪಿಸಬೇಡಿ.